ಇಲ್ಲಿಗೆ ಜ್ಯೋತಿಬಾ. So let's go to Jyotiba. ಬನ್ನಿ ಬನ್ನಿ. ಸೋನ್, ಎಲ್ಲಿ ಬಂದ್ವಿ? ಜ್ಯೋತಿಬಾ. ಬರೀ ಹೋಗೋಣ. ನಾಚ್ಕಲ್ಲ ಸೋನು ನೀನು.
ನಾ ಅಡ್ಗೆ ತಿನ್ನಕತ್ತಿದ್ದೆ.
ಏನ್ ತಿನ್ನಾಕ್ತಿದ್ದೆ?
ಅಡ್ಗೆ.
ಹ್ಞೂ.
ವಡೆ ಸಪ್ಪ.
ಎಲ್ಲಿಂದ ಬಂದ್ವಿ ಇವಾಗ ನಾವು? ಕೊಲ್ಲಾಪುರದಿಂದ ಈಗ ಬಂದಿರೋದ್ಸಿದ ಜ್ಯೋತಿಬಾಗೆ. ಜ್ಯೋತಿಬಾ, ಜ್ಯೋತಿಬಾ ಯಾವ ದೇವ್ರು ಇರೋದಿಲ್ಲಿ?
ಜ್ಯೋತಿಬಾ.
ಜ್ಯೋತಿಬಾ ದೇವ್ರ ಹೆಸರು ಜ್ಯೋತಿಬಾ. ಊರ ಹೆಸರು?
ಜ್ಯೋತಿಬಾ.
ಊರ ಹೆಸರು ಜ್ಯೋತಿಬಾ. ಜ್ಯೋತಿಬಾ ಊರಿನ ಜ್ಯೋತಿಬಾ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪಾರ್ಕಿಂಗ್ ಇಲ್ಲಿ ಫುಲ್, ಬಟ್ ಬಿಸಿಲು ಜಾಸ್ತಿ.
ಪಾರ್ಕ್ ಇರ್ಬೇಕು, ಅಲ್ಲಿ ಸಿಕ್ಕಿದ್ ಚಲೋ.
How ಮಮ್ಮ ಬಾಬು ಏನಂತಾರೆ?
ಓ ಬಾಬು.
ಎಂಟ್ರೆನ್ಸ್ ಜ್ಯೋತಿಬಾ, ಜ್ಯೋತಿಬಾ ಎಂಟ್ರೆನ್ಸ್. ವಿಪರೀತ ಇಲ್ಲ ಬಿಡು, ನಾಲ್ಕು ಜನ ಸುತ್ತಮುತ್ತ ಇದಾರೆ ಅಷ್ಟೇ ಅಲ್ಲಿ. ಸುಮಾರು ಮೆಟ್ಲುಗಳು ಇಳ್ಕೊಂಡು ಹೋಗ್ಬೇಕು ಇಲ್ಲಿ. ಕಾಲು ನೋವು ಇದ್ದವ್ರಿಗೆ ಭಾರಿ ಕಷ್ಟ ಇದೆ. ಮಂಡಿ ನೋವು ಇರೋರಿಗೆ ಹತ್ತದು ಇಳಿಯೋದು ನೋಡು ಪಾಪ ತುಂಬಾ ಕಷ್ಟ. ಇಳಿಯೋದು ಆರಾಮ್ ಇಳಿತೀವಿ, ಹತ್ಬೇಕಾದ್ರೆ ತುಂಬಾ ನೋವಾಗುತ್ತೆ ಕಾಲು ಮಾತ್ರ. ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಚಪ್ಪಲಿ ಬಿಟ್ಟು ಹೋಗ್ಬೇಕು ಇಲ್ಲಿಗ. ಚಪ್ಪಲಿ ಬಿಟ್ಟು ಹೋಗೋ ಬನ್ನಿ. ಫುಲ್ಲು Pink ಮಯ ಇಲ್ಲಿ, ತೋರಿಸ್ತೀನಿ ನಿಮಗೆ ಹೇಗಿದೆ Pink ಮಯ ಅಂತ. ಪಿಂಕಿಶ್ ದೇವಸ್ಥಾನ ಜ್ಯೋತಿಬಾ. ಏನಕ್ಕೆ ಸೋನು Pink ಕಲರ್ ಬಳಸ್ತಾರೆ ಇಲ್ಲಿ?
ಗುಲಾಲ್, ಗುಲಾಲ್ ಇದೆ ಸ್ಪೆಷಲ್.
ಗುಲಾಲ್, ಗುಲಾಲ್ ಅಂದ್ರೆ ಗುಲಾಬಿ, ಗುಲಾಬಿ ಅಂದ್ರೆ Pink. ಸೊ ಅದ್ರ ಸ್ಪೆಷಲ್ ಅಂತ Pink ಕಲರ್ ಎಲ್ಲ ಕಡೆ. Pink ಕಲರ್ ಕುಂಕುಮನ ಏನಿದು? ಕುಂಕುಮ ಗುಲಾಲ್.
ಬಾಳೆ ನೋಡಿಲ್ಲ.
Full pink. Pink ನಮಗೆ ರಾಜಸ್ಥಾನ ನೆನಪಾಗುತ್ತೆ, ರಾಜಸ್ಥಾನ್ ರಾಯಲ್ಸ್. ಯಾ, ಸೊ ಇದು ಜ್ಯೋತಿಬಾ ದೇವಸ್ಥಾನ. ಎಲ್ಲಿ ಇತ್ಕೊಳ್ಳೋದು ಈಗ ಹೋಗಿ? ಅಲ್ಲಿ ಯಾರು ಬರ್ರಿ ಬಸ್. ಕ್ಯೂ ಇದೆ, ಬಟ್ ಮೂವಿಂಗ್ ಕ್ಯೂ ಇದೆ. ಹಾಂ, ನೋಡಂದಿರ. ಓಕೆ, ಅಲ್ಲಿ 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 ನಿಂತ್ಕೋಬೇಕು, ಅಲ್ಲಿಂದ ಹೋಗ್ತಾ ಇರಬೇಕು. ಹಾಂ, ಲಘು ಲಘು ಆಗುತ್ತೆ. ಅಷ್ಟು ಮಂದಿ ಇಲ್ಲ ಇಲ್ಲಿ. ಹಾಂ.
ಏನೂ ಇಲ್ಲ ಅಲ್ಲಿ, ಖಾಲಿ ಖಾಲಿ. ಮದುವೆ ಗಂಡು ಹೆಣ್ಣು ನೋಡಿ, ಫುಲ್ ಬಟ್ಟೆ ಎಲ್ಲ ಪಿಂಕ್ ಮಯ, ಹೋಳಿನೇ ಆಡ್ಬಿಟ್ಟಿದ್ದಾರೆ. Pink temple. ಬರ್ರಿ ಬರ್ರಿ, ಬೇಗ ಬರ್ರಿ. ರಾಮ. Pink ಮತ್ತು ಯೆಲ್ಲೋ ಕಲರ್ ಇದೆ ದೇವಸ್ಥಾನ. Pink ಕಲರ್ ಉಗ್ಗಿರೋದು ಕುಂಕುಮನ. ಬನ್ನಿ, ಕ್ಯೂವಲ್ಲಿ ನಿಂತ್ಕೊಳ್ಳೋಣ, ತುಂಬ ದೊಡ್ಡ ಕ್ಯೂ ಇದೆ. ಕ್ಯೂ ಖತಮ್ ಹುವಾ. ಇಲ್ಲೊಂದು ಕ್ಯೂ. ಏನು? ಅಲ್ಲ, ಜೊತೆ ಜ್ಯೋತಿಬಾ. ಓಕೆ ಓಕೆ. ಪಾಲ್ಕಿ, ಪಾಲ್ಕಿ, ಪಲ್ಲಕ್ಕಿ. ಹುಬ್ಳಿ ಕಡೆ ಪಾಲ್ಕಿ ಅಂತೀರ, ನಾವು ಅದನ್ನು ಕರೆಕ್ಟಾಗಿ ಪಲ್ಲಕ್ಕಿ ಅಂತೀವಿ. Pink pink pink, ಎಲ್ಲೆಲ್ಲೋ pink pink pink. Krishna. Okay, ಇವಾಗ ಜ್ಯೋತಿಬಾ ದರ್ಶನಕ್ಕೆ ಹೊರಟಿದ್ದೀವಿ. ಎರಡು ದೇವ್ರ ದರ್ಶನ ಆಯಿತು, ಇವಾಗ ಫೈನಲ್ ಜ್ಯೋತಿಬಾ. ಬನ್ನಿ ಹೋಗೋಣ. ಅಲ್ಲಿ ಛತ್ರಪತಿ ಶಿವಾಜಿ. ಹಾಂ. ಇಲ್ಲಲ್ಲ? ಮತ್ತೆ ಇಲ್ಲೊಂಟಲ್ಲಿ ಬಂದೆ.
ಸೊ ಆಯಿತು, ಹೊರಗಡೆ ಬಂದ್ವಿ. ಜ್ಯೋತಿಬಾ ದರ್ಶನ ಆಯಿತು. ಬ್ಯಾಕ್ ಟು ಮನೆ ಇವಾಗ. ಬನ್ನಿ ಹೋಗೋಣ.
ಬರ್ರಿ, ಓಡಿ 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 ಮುಂದೆ ಬರ್ರಿ.
ಸ್ವಲ್ಪ ಟಯರ್ಡ್ ಆಗಿದೆ ನಂಗಂತೂ. ನಿಂಗೆ? ನೀ ಆರಾಮಾಗಿ ಕೂತಾರೆ, ನಾನು ತಾನೇ ಗಾಡಿ ಹೊಡೆದ ನಾವು. ಸೊ ಏ ಸೀದಾ ಮನೆ ಹೋಗಿ ರೆಸ್ಟ್ ಅಮ್ಮ. ಕಾಲ್ ಮಾತಾಡ್ತಿದ್ದಾವೆ, ನಿದ್ದೆ ಬರ್ತಾ ಇದೆ, ಮನೆ ಹೋಗಿ ಮಲ್ಕೊಳ್ಳೋದು. ಬನ್ನಿ, let's go. So ಜ್ಯೋತಿಬಾ ದರ್ಶನ ಆಯಿತು. ಇವಾಗ ಪ್ಲ್ಯಾನ್ ಇದಿಷ್ಟೇ, ಕೊಲ್ಲಾಪುರ ಮಹಾಲಕ್ಷ್ಮಿ ಮತ್ತು ಜ್ಯೋತಿಬಾ ದರ್ಶನ ಅದಾಯಿತು. ಇವಾಗ ಸೀದಾ ಮನೆ ಕಡೆ ಪಯಣ. 7 ಗಂಟೆ ಎಸ್ಟಿಮೇಷನ್ ಅಂದ್ಕೊಂಡಿದ್ದೀನಿ, ನೋಡೋಣ. ಓಕೆ, ಬನ್ನಿ ಹೋಗೋಣ. ಏನಾಯ್ತು? ಏನು ಶೂಟು? ಸಮಯ 6:10. ಬೆಳಿಗ್ಗೆ ಯಾವ ಜಾಗದಲ್ಲಿದ್ವು ಇವಾಗಲೂ ಅದೇ ಜಾಗ ಬಂದಿದ್ದೀವಿ. ಸಂಜೆ ಸ್ನ್ಯಾಕ್ಸಿಗೋಸ್ಕರ ಹೊಟ್ಟೆ ಹಸಿತಿತ್ತು. ಬೆಳಗಾವಿ ಹತ್ರ ಇದ್ದೀವಿ. ಇಲ್ಲಿಂದ ಮತ್ತೆ ಈಗ ಸೀದಾ ಹುಬ್ಳಿ ಹೋಗೋದು. ಎಲ್ಲಿ ಹೋಗೋದೆ ಸೋನೀಗ? ಮನೆ. ಮನೆ ಎಲ್ಲಿದೆ? ಹುಬ್ಳಿ.
ಸ್ಟ್ರೇಟ್ ತಗೋ, ಸ್ಟ್ರೇಟ್ ತಗೋ, ಉದ್ದ ತಗೋ, ಹಿಂಗೆ ತಗೋ. ಶಾರ್ಟ್ ವಿಡಿಯೋ ರೀಲ್ಸ್ಗೆ ಹಂಗೆ ಬೇಕು.
ಎಸ್ಟಿಮೇಟೆಡ್ ಟೈಮ್ 9 ಗಂಟೆ.
ಚಂದ ಐತಲ್ಲ ಕಲರಿಂಗ್ ಎಲ್ಲ.
ಕಲರಿಂಗ್ ಲೈಟಿಂಗ್ ಅದು.
ಹಾಂ, ಸಹಿ ಮಾಡ್ದಿ ನಂಗೆ. ಈ ನನ್ನ ಗಂಡ ವ್ಲಾಗ್ನಾಗ ಹಂಗ ಹಾಕ್ತಾನ.
ಕರೆಕ್ಟ್.
ಹೋಗುತ್ತೆ 10 ಸೆಕೆಂಡ್. ಕತ್ಲಾಗೆ ಮನೆ ಹೋಗೋರಿದ್ರೆ ಕತ್ಲಾಗ್ಬಾರ್ದು ಅಂತ. ನೆಕ್ಸಾ ಶೋರೂಮಿಗೆ ಬಂದಿದ್ದೀವಿ ನಾವಿವಾಗ. ಸೀದಾ ಎಲ್ಲಿಂದ ಬಂದ್ವಿ ಸೋನು?
ಬೇಕಂದಿದ್ದೆ ರಾಖಿ ಬಾಟ್ಲಿಗಳು.
ಇಟ್ಕೊಳ್ಳೋಣ.
ಇಟ್ಟು ಬಂದ್ಬಿಡು.
ಬಾಟ್ಲಿ ಇಡ್ಬೇಕಿರಿ, ಬರುತ್ತೆ, ಯಾವ್ದಕ್ಕಾರು ಬರುತ್ತೆ. ಬಿತ್ತೆ. ಓಕೆ, ನೆಕ್ಸಾ ಶೋರೂಮಿಗೆ ಬಂದಿದ್ದೀವಿ.
ಮತ್ ನಾವ್ ಕುಂದಿರ್ತಿದ್ವಲ್ಲ ಇಬ್ರು. ಅಲ್ಲೇ ಸೋಫಾನಾಗ ಖಾಲಿ.
ನೆಕ್ಸಸ್ ಶೋರೂಮಿಗೆಲ್ಲ ಕ್ರೋಮಾಗೆ ಬಂದಿದ್ದೀವಿ.
ಆ ಕೈ
ಯಾಕೆ ಕ್ರೋಮಾಗೆ ಇವಾಗ ಹೊರಟಿದ್ದೀವಿ. ನಾವು ಅಲ್ಲಿ ದೋಸೆ ತಿನ್ಕೊಂಡು ಮತ್ತು ರಾತ್ರಿ ಊಟದ ಟೈಮ್ ಆಯಿತು. ಸ್ವಲ್ಪ ಲೈಟಾಗಿ ಏನಾದ್ರು ರೈಸ್ ತಿನ್ಕೊಂಡು, ಫ್ರೈಡ್ ರೈಸು ಸಮಥಿಂಗ್ ತಿನ್ಕೊಂಡು ಮನೆ ಹೋಗಿ ಪಾಚ್ಕೊಳ್ಳೋದು ಮಾಡೋಣ ಅಂತ. ಸೊ ಕ್ರೋಮಾ ಸಿಕ್ತು, ಅಲ್ಲಿ ನೆಕ್ಸಸ್ ಸಿಕ್ತು. ಅದ್ರ ಪಕ್ಕ ಲೀಲಾವತಿ ಪ್ಯಾಲೇಸ್ ಹೋಟೆಲ್ ಇದೆ.
ಅಲ್ಲ, ಕೆಳಗೆ.
ಕ್ಷಮಿಸಿ, ಕೆಳಗಡೆ ಲೀಲಾವತಿ ಪ್ಯಾಲೇಸ್ ಇದೆ ನೋಡಿ. ಲೀಲಾವತಿ palace hotel. ಇಲ್ಲಿ ಕುಂಭಕ್ಕೆ ಬಂದಿದ್ದೀವಿ ಲೈಟಾಗೆ. ಸೊ ಊಟ ಮಾಡ್ಕೋತೀವಿ ಬನ್ನಿ. ಡಿಸೈನ್ ನೋಡಿ, ಡಿಸೈನ್ ಎಷ್ಟು ಚೆನ್ನಾಗಿದೆ ಹೋಟ್ಲು ಎಂಟ್ರೆನ್ಸು. ಬನ್ನಿ ಊಟ ಮಾಡೋದು ಏನಾದರೂ. ಸೊ ನಾವು ಇವಾಗ ಮನೆಗೆ ಬಂದಿದ್ದೀವಿ. ಸಮಯ 9 ಗಂಟೆ ಆಗಿದೆ, 9, 9:30 ಆಗಿದೆ. ನಮ್ಮದು ಒನ್ ಡೇ ಟ್ರಿಪ್ ಇಲ್ಲಿಗೆ ಮತ್ತೆ ಮುಗ್ದಿದೆ. ಲಾಸ್ಟ್ ಟೈಮ್ ನಾವು ಮಂತ್ರಾಲಯಕ್ಕೆ ಹೋದಾಗ ಒಂದೇ ದಿನದಲ್ಲಿ 700 ಕಿಲೋಮೀಟ್ರು ಡ್ರೈವ್ ಮಾಡಿದ್ದು. ಅದು ಬಿಟ್ಟರೆ ನೆಕ್ಸ್ಟ್ ಇವತ್ತೇ 767, sorry, 460, 470 kilometre one ಡೇಲಿ cover ಮಾಡಿರೋದು. ಸೊ ಮತ್ತೊಂದು ಟ್ರಿಪ್ ಮುಗೀತು, ಮತ್ತೊಂದು ವ್ಲಾಗ್ ಕೂಡ ಬಂದಿದೆ. ಸೊ ಎಲ್ರಿಗೂ ವಿಡಿಯೋ ನೋಡಿದವ್ರಿಗೆ thank you ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋ ತನಕ ಎಲ್ರಿಗೂ take care, bye bye, signing off.